ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾವೇನು ವ್ಯವಹಾರ ಮಾಡ್ತಾ ಇಲ್ಲ ಅಂತ, ನೀವು ವ್ಯವಹಾರ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಂದೋದ್ರೆ ಕಾಂಗ್ರೆಸ್ ಗಿಡಗಳೊಂದು ತಾಣ ಆಗಿದೆ ನೋಡಿ ಇಲ್ಲಿ. ಅದೊಂದು ತೆಗೀರಿ, ಈ ಕಡೆಯಿಂದ ಒಂದು ಫೋಟೋ ತೆಗೀರಿ.
ಬರೀ ಪೆಟ್ರೋಲಿಗೆ ಕಾತಾಯ್ತು ಕೂತಾಗ ಬಹುಶಃ ಬಿದ್ದೋಗಿದೆ ಹ್ಯಾಂಡಿಂದ.
ದಕ್ಷಿಣ ಕಾಶಿ ನಂಜನಗೂಡು ಭಾಳ ಪ್ರಸಿದ್ಧಿಯಾದಂಥ ಯಾತ್ರಾ ಸ್ಥಳ. ಉತ್ತರ ಕಾಶಿ ಉತ್ತರದಲ್ಲಾದರೆ ದಕ್ಷಿಣದ ಭಾಗದ ಕೊನೆ ಭಾಗ ನಂಜನಗೂಡು. ಇದನ್ನು ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ರಾಷ್ಟ್ರದ ಮೂಲೆ ಮೂಲೆಗಳಿಂದ ಯಾತ್ರಾರ್ಥಿಗಳು ಕೂಡ ನಂಜನಗೂಡಿಗೆ ಪ್ರವಾಸಕ್ಕೆಂದು ಬರ್ತಾರೆ. ಕಾರಣವಿಷ್ಟೇ, ಪ್ರಸಿದ್ಧಿಯಾದ ಯಾತ್ರಾ ಸ್ಥಳವಾಗಿ ಶ್ರೀಕಂಠೇಶ್ವರನ ದೇವಸ್ಥಾನ ಇದೆ. ಆ ಎಂದು ಹೆಸರಿಗೆ ಕಿರೀಟವೆಂಬಂತೆ ಪಕ್ಕದಲ್ಲೇ ಕಪಿಲಾ ನದಿ ಹರಿಯೋದ್ರಿಂದ ಈ ಯಾತ್ರಾ ಸ್ಥಳ ತುಂಬ ಪ್ರಸಿದ್ಧಿಯಾಗಿದೆ. ಇವತ್ತು ಬರ ಮತ್ತು ಬಿಸಿಲು ಹೆಚ್ಚಾಗಿ ಕಾಡ್ತಾ ಇರೋದ್ರಿಂದ ಜನರು ಉದ್ಯಾನವನ ಮತ್ತು ಪಾರ್ಕ್ಗಳಿಗೆ ಹೆಚ್ಚಾಗಿ ಭೇಟಿ ಕೊಡ್ತಾರೆ. ನಾವು ಕೂಡ ಇವತ್ತು ನಂಜನಗೂಡಿನ ಸ್ಥಳೀಕರಾಗಿದ್ದು ನಾವೆಲ್ಲ ರೈತರು ಯಾವುದೋ ವಿಚಾರವಾಗಿ ಬಂದು ಇಲ್ಲೊಂದು ಸಸ್ಯಕಾಶಿ ಅಂತ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆದು ಹೋಗೋಣ ಅಂತ ಬಂದು ನೋಡಿದ್ರೆ ಇಲ್ಲಿ ಸಸ್ಯಕಾಶಿ ಎಲ್ಲಿದೆ? ಸಸ್ಯಕಾಶಿ ಶ್ರೀನಿವಾಸ್ ಪ್ರಸಾದ್ರವರು ಅಧಿಕಾರದಲ್ಲಿದ್ದಾಗ ಕೋಟ್ಯಾಂತರ ರೂಪಾಯಿ ಹಣನ ಇದಕ್ಕೆ ವ್ಯಯ ಮಾಡಿದರು. ಸಾಕಷ್ಟು ಉತ್ತಮವಾದ ಗಿಡಗಳನ್ನ ತರಿಸಿದ್ರು ಮತ್ತು ಇದನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದರು. ಇಲ್ಲಿ ನೋಡಿದ್ರೆ ಎಲ್ಲ ಸುಟ್ಟು ಕರ್ಕಲಾಗಿದೆ. ಇದರ ನಿರ್ವಹಣೆ ಇಲ್ಲ, ಇದಕ್ಕೆ ನೀರು ಉಣಿಸೋರು ಯಾರೂ ಇಲ್ಲ. ಇಲ್ಲಿ ತಂಪಾದ ವಾತಾವರಣ ಇರ್ತದೆ. ಸಸ್ಯಕಾಶಿ ಅಂತ ಹೇಳಿದ್ರೆ ತಂಪಾದ ವಾತಾವರಣ ಅಂತ ಬಂದು ನಾವೆಲ್ಲ ಇವತ್ತು ದಿಗ್ಭ್ರಾಂತರಾಗಿದ್ದೀವಿ. ಈಗ ನಾವು ಇಲ್ಲಿ ಬಂದು ಇದನ್ನೆಲ್ಲ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಪತ್ರಿಕೆಯವರು ಕೂಡ ಬಂದು ಏನು ಅಂತ ನಮ್ಮ ಪ್ರಶ್ನೆ ಮಾಡಿದಾಗ, ಸರ್ ಇಲ್ಲಿ ಸಸ್ಯಕಾಶಿ ಅಂತಿದೆ ಅಂತ ಅದನ್ನು ನೋಡೋಕ್ಕೆ ಬಂದು ಇಲ್ಲೇನು ಇಲ್ವಲ್ಲ ಸರ್, ಇದನ್ನು ನಾವು ಒಳಗಡೆ ಬಂದರು ಕೇಳೋರಿಲ್ಲ, ಮತ್ತಿಂದು ನಿರ್ವಹಣೆ ಮಾಡೋರಿಲ್ಲ, ಈ ಒಂದು ನಲ್ಲಿ ವ್ಯವಸ್ಥೆ ಇಲ್ಲ. ಪಕ್ಕದಲ್ಲಿ ಕಪಿಲಾ ನದಿ ಸಾಕಷ್ಟು ಹರಿದು ಹೋಗ್ತಾ ಇದೆ. ಅದರ ಉಪಯೋಗ ಪಡ್ಕೊಂಡು ಇದನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಪಡಿಸಿಲ್ಲ. ಇದರ ಹಣ ಏನಾಯಿತು? ಇಲ್ಲಿರ್ತಕ್ಕಂಥ ಗಿಡ ಉತ್ತಮವಾದ ಮರ ಇರ್ಬೋದು, ಹಣ್ಣುಗಳ ಗಿಡ ಇರ್ಬೋದು, ಹೂಗಳ ಗಿಡ ಇರ್ಬೋದು, ಯಾವುದೂ ಇಲ್ಲ. ಇಲ್ಲಿ ಪ್ರಾಣಿ ಸಂಕುಲ ಆಗಲಿ, ಒಂದು ಪಕ್ಷಿ ಸಂಕುಲವಾಗಲಿ ಯಾವುದೂ ಕೂಡ ಇಲ್ಲ. ಸಸ್ಯಕಾಶಿ ಅಂದರೆ ಎಲ್ಲ ಥರದ ಜೀವಾಣುಗಳು ಇಲ್ಲಿ ವಾಸ ಮಾಡಬೇಕು. ದುಂಬಿ ಮುಂತಾದ ಕೀಟಗಳಿಂದ ಇಲ್ಲಿ ಜೇಂಕಾರ ಆಗಬೇಕು. ಇಂಥ ಒಂದು ಬೇಸಿಗೆಯಲ್ಲಿ ಕೂಡ ಇಲ್ಲಿ ತಂಪಾದಂಥ ವಾತಾವರಣ ಸಿಗಬೇಕು. ಇದು ಇವತ್ತಿಂದಲ್ಲ, ಹತ್ತಾರು ವರ್ಷಗಳು ಕಳೆದಿದ್ರು ಕೂಡ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಇದರ ಹಣ ಏನಾಯಿತು? ಲೆಕ್ಕ ಕೊಡೋರು ಯಾರು? ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಮತ್ತು ಜನರ ದುಡ್ಡನ್ನು ಈ ರೀತಿ ವ್ಯರ್ಥ ಮಾಡಬಾರ್ದು. ಇರ್ತಕ್ಕಂಥ ಏನು ಇಲ್ಲಿ ಖರ್ಚಾಗಿದೆ ಅದಕ್ಕೆ ಲೆಕ್ಕ ಕೊಡಬೇಕು ಅಂತ ನಾವು ಈ ರಾಜ್ಯದ ರೈತ ಸಂಘದ ಪರವಾಗಿ ನಂಜನಗೂಡು ತಾಲೂಕಿನ ಸ್ಥಳೀಕರಾಗಿ ಕೂಡ ನಾನು ಇದ್ರ ಬಗ್ಗೆ ಲೆಕ್ಕಪತ್ರ ಬೇಕು ಅಂತ ಹೇಳ್ತಾ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.